ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಧರ್ಮಪತ್ನಿಯ ಬಗ್ಗೆ ಹೇಳುತ್ತೇನೆ. ಧರ್ಮಪತ್ನಿ ಯಾರಿಗೆ ಅಂದಿದ್ದಾರೆ ಅಂದರೆ, ಯಾವ ಪತ್ನಿ ಗಂಡನನ್ನ ಧರ್ಮದಲ್ಲಿ ಹಾಕ್ತಾಳೆ ಅವಳನ್ನ ಧರ್ಮಪತ್ನಿ ಅನ್ನುತ್ತಾರೆ. ಅಂತ ಒಂದು ಧರ್ಮಪತ್ನಿಯ ಬಗ್ಗೆ ಹೇಳುತ್ತೇನೆ. ಒಂದು ಸಲ ಒಬ್ಬ ವ್ಯಕ್ತಿ ಧರ್ಮದಿಂದ ಅತ್ಯಂತ ವಿಮುಖ ಇದ್ದ. ಏನೇ ಮಾಡಿದ್ರೂ ಅವನನ್ನ ಧರ್ಮದಲ್ಲಿ ಹಾಕೋದಿಕ್ಕೆ ಬರ್ತಾ ಇರಲಿಲ್ಲ. ಆವಾಗ ಹೆಂಡತಿ ಒಂದು ಉಪಾಯ ಮಾಡಿದಳು. ಒಂದಿವಸ ಅವಳು ಬಸ್ತಿಗೆ ಹೋದ್ಲು. ಅಲ್ಲಿ ಒಬ್ಬ ಮನುಷ್ಯ ಯಾವಾಗಲೂ ಶಾಸ್ತ್ರ ಓದಿ ಹೇಳುತ್ತಿದ್ದ. ಆ ವ್ಯಕ್ತಿಗೆ ಒಂದು ನೂರು ರೂಪಾಯಿ ಅಂದ್ರೆ ಹತ್ತು ಹತ್ತು ರೂಪಾಯಿನ ನೋಟುಗಳನ್ನ, ಒಂದು ಹತ್ತು ನೋಟುಗಳು ಅಂದ್ರೆ ನೂರು ರೂಪಾಯಿ ಆಯ್ತಲ್ಲ, ಅವನಿಗೆ ಕೊಟ್ಟು ಹೇಳಿ ಬಂದಳು. ನನ್ನ ಗಂಡ ಇವತ್ತಿನಿಂದ ಏನಾರು ಇಲ್ಲಿ ನಿಮ್ಮ ಶಾಸ್ತ್ರ ಕೇಳೋದಿಕ್ಕೆ ಬಂದರೆ ಶಾಸ್ತ್ರ ಕೇಳಿ ಹೋಗುವ ಸಮಯದಲ್ಲಿ ಹತ್ತು ರೂಪಾಯಿ ಕೊಡ್ರಿ ಅವರ ಅವರಿಗೆ, ಆ ತರ ಹೇಳಿದ್ಲು. ಪಾಪ ಗಂಡ ಬಹಳ ಲೋಭಿ ಇದ್ದ. ಹೆಂಡತಿ ಈ ವಿಷಯ ಅವನಿಗೆ ಗೊತ್ತಾಗಿಲ್ಲ. ಹೆಂಡತಿ ಬಂದು ಮನೇಲಿ ಹೇಳಿದ್ಲು, ಬಸ್ತಿಗೆ ಹೋದ್ರೆ ಶಾಸ್ತ್ರ ಕೇಳಿದ್ರೆ ದಿನ ಅಲ್ಲಿ ಹತ್ತು ಹತ್ತು ರೂಪಾಯಿ ದುಡ್ಡು ಕೊಡ್ತಾರೆ ಅಂತೇಳಿ. ಗಂಡ ಆ ಲೋಭದಿಂದಾಗಿ ದಿನ ಹೋಗೋದಿಕ್ಕೆ ಪ್ರಾರಂಭ ಮಾಡ್ದ. ಏಳು ದಿವಸ ಆಯ್ತು. ಅವನು ಬರೋತ್ತಿಗೆ ಹತ್ತು ರೂಪಾಯಿ ಕೊಡ್ತಿದ್ದ, ಅವನು ಜೇಬಿಗೆ ಹಾಕೊಂಡು ಅದು ಬರ್ತಾ ಇದ್ದ. ಹೀಗೇನೆ ನಡೀತಾ ಇತ್ತು. ಅವನು ಸಂತೋಷವಾಗೇ ಇದ್ದ. ಯಾಕೆ ಹೋಗಿದ್ದಕ್ಕೆ ನನಗೇನು ಲಾಸ್ ಆಗ್ತಿಲ್ಲ, ಲಾಭ ಆಗ್ತಿದೆ ಅಂತ ಅವನಿಗೆ ನೆಮ್ಮದಿ ಇತ್ತು. ಇನ್ನು ಎಂಟನೇ ದಿವಸ ಮತ್ತೆ ಹೋದ ಸ್ವಾಧ್ಯಾಯಕ್ಕೆ. ಆವಾಗ ಸ್ವಾಧ್ಯಾಯದಲ್ಲಿ ನಿರ್ಮಾಲ್ಯದ ವಿಷಯ ಬರ್ತಾ ಇತ್ತು. ಅಂದ್ರೆ ಬಸ್ತಿಯ ದ್ರವ್ಯವನ್ನ ತಗೊಂಡ್ರೆ ಯಾವ ಯಾವ ಪಾಪ ಬರ್ತದೆ ಅಂತ ಹೇಳಿ. ಆವಾಗ ಏಳು ದಿವಸದವರೆಗೆ ಸಾಕಷ್ಟು ಶಾಸ್ತ್ರ ಅವನಿಗೆ ತಿಳುವಳಿಕೆ ಬಂದಿತ್ತು. ಎಂಟನೇ ದಿವಸ ಅವನಿಗೆ ಗೊತ್ತಾಯ್ತು, ಇಂಥದ್ರ ದುಡ್ಡು ಇದನ್ನ ನಾವು ತಗೋಬಾರದು ಅಂತ ಹೇಳಿ ನಾವು ಬಸ್ತಿಗೆ ಶ್ರಾವಕರಾಗಿ ದಾನ ಮಾಡಬೇಕು. ದಾನದ ಯಾವ ಪುಣ್ಯ ಇದೆ ಜೀವಕ್ಕೆ ದಾನದಿಂದಾಗಿ ಅನ್ನೋದು ಅವನಿಗೆ ಏಳು ದಿವಸದ ಸ್ವಾಧ್ಯಾಯದಲ್ಲಿ ಮನವರಿಕೆ ಆಗಿತ್ತು. ಎಂಟನೇ ದಿವಸ ನಿರ್ಮಾಲ್ಯದ ವಿಷಯ ಏನು ಬಂತಲ್ಲ, ಆವಾಗ ಅವನಿಗೆ ಸಾಕಷ್ಟು ಜ್ಞಾನದ ಲಾಭ ಆಯಿತು. ಅಷ್ಟರ ನಂತರ ಅವನು ಮನೆಗೆ ಹೋದ. ಹೆಂಡತಿಗೆ ಅಂದ, ನಾನು ಇಷ್ಟು ದಿವಸ ತಪ್ಪು ಮಾಡಿದೆ, ನಾನು ನಾಳೆ ಹೋಗಿ ಆ ಹಣವನ್ನೆಲ್ಲ ಅವರಿಗೆ ಮರಳಿ ಕೊಡುತ್ತೇನೆ. ಯಾಕೆಂದರೆ ನಾವು ಜೈನ ಶ್ರಾವಕರಾಗಿ ನಾವು ಶಾಸ್ತ್ರಗಳನ್ನು ದಾನ ಮಾಡಬೇಕು, ಶಾಸ್ತ್ರಗಳನ್ನು ಓದಿ ದುಡ್ಡು ತಗೊಂಡೋಗಿ ಬರಲ್ಲ. ಅವನಿಗೆ ಸರಿಯಾದ ವಿಷಯ ಗೊತ್ತಾಯಿತು. ಜಿನೇಂದ್ರ ಭಗವಾನರ ಶಾಸನದಲ್ಲಿ ಜಿನೇಂದ್ರ ಭಗವಾನರ ಪೂಜೆ, ಅಭಿಷೇಕ, ಶಾಸ್ತ್ರವನ್ನು ದಾನ ಕೊಡುವುದು, ಮತ್ತೆ ಶಾಸ್ತ್ರವನ್ನು ಓದಿ ಹೇಳುವುದು, ಈ ಎಲ್ಲ ಕ್ರಿಯೆಗಳಿಗೆ ಅಥವಾ ಭಗವಾನರ ಮೂರ್ತಿಯನ್ನು ಸ್ವಚ್ಛ ಮಾಡುವುದು, ಅಭಿಷೇಕ ಪೂಜೆ ಯಾವುದೇ ಇರಲಿ, ಈ ಕ್ರಿಯೆಗಳನ್ನು ಯಾರಿಂದಲೂ ಹಣ ತಗೊಂಡು ಮಾಡೋದಕ್ಕೆ ಬರುವುದಿಲ್ಲ. ಇದು ಶ್ರಾವಕರ ಕರ್ತವ್ಯ ಇದೆ. ಅಕಸ್ಮಾತ್ ನಾವೇನಾದ್ರು ಹಣ ತಗೊಂಡು ಮಾಡಿದಲ್ಲಿ ಆ ಕ್ರಿಯೆ ವ್ಯರ್ಥ ಆಗಿ ಹೋಗುತ್ತದೆ. ಅದರಿಂದ ನಮಗೆ ಯಾವುದೇ ರೀತಿಯ ಪುಣ್ಯದ ಲಾಭ ಆಗುವುದಿಲ್ಲ.
ಇದು ಅವನಿಗೆ ಗೊತ್ತಾಯಿತು. ಅದಾದ ನಂತರ ಅವನು ಒಳ್ಳೆ ಶ್ರಾವಕಾಗಿ ಪರಿವರ್ತನೆ ಆದ. ಧರ್ಮಪತ್ನಿ ಈ ಉಪಕಾರವನ್ನ ಮಾಡಿದಳು. ಯಾವ ಪತ್ನಿ ಅಂದರೆ ಯಾರ ಹೆಂಡತಿ ಗಂಡನನ್ನ ಧರ್ಮದಲ್ಲಿ ಹಾಕುತ್ತಾಳೆ, ಧರ್ಮದಲ್ಲಿ ನಡೆಸುತ್ತಾಳೆ, ಧರ್ಮದಲ್ಲಿ ಸಹಾಯ ಮಾಡ್ತಾಳೆ, ಅವಳ ಅವಳನ್ನೇ ಧರ್ಮಪತ್ನಿ ಅಂದಿದ್ದಾರೆ. ಉಳಿದವರನ್ನ ಕೇವಲ ಭೋಗಪತ್ನಿ ಅಂದಿದ್ದಾರೆ. ಅದರಿಂದ ಪಾಪಕರ್ಮದ ಲ ಹೊರತಾಗಿ ಯಾವ ಲಾಭವೂ ಇಲ್ಲ.